Hello, hi, ನಮಸ್ಕಾರ ಗುರುವೇ. ಎಲ್ಲ ನನ್ನ ಮದರ್ಕಲ್ ಬಾಂಧವರಿಗೆ ಹಾಗೂ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಈ ನಮ್ಮ ಮದರ್ಕಲ್ ಗ್ರಾಮದ ಹುಡುಗ ಮಾಡುತ್ತಿರುವ ನಮಸ್ಕಾರಗಳು. ಏನಪ್ಪ ಅಂತಂದರೆ, ಇವತ್ತ ಸಾಯಂಕಾಲ ಇಲ್ಲಿ ಹಂಗೆ ನಮ್ಮ ಹೊಲದ ಕಡೆಗೆ ಬಂದಿದ್ನೆ. ಮೋಡ ನೋಡಿ ಹೇಗಾಗಿದೆ ತೋರಿಸ್ತೀನಿ. ನೋಡಿ ನೋಡಿ, ಮೇಘರಾಜನ ಆರ್ಭಟ, ಬಟ್ ಮಳೆನೇ ಬರ್ತಾ ಇಲ್ಲ, ಏನು ಮಾಡಬೇಕು? ಇಲ್ಲಿ ನೋಡಿ, ತೊಗರಿ ನೋಡಿ, ಯಾವ ನಮೂನಿ ಮನ್ಗಂಡ ಹೂ ಹಿಡ್ದು ಕಾಯಿ ಹಿಡ್ದು ಕುಂತದ. ಒಂದು ಮಳೆ ಆದರೆ ಬೇಸಾಗುತ್ತೆ. ಬರ್ತಾ ಏನು ಮಾಡುತ್ತನ್ನ ಕಾತ್ರದಲ್ಲಿ ರೈತರು ಕುಂತಾರ, ಹಾಗೆ ನಾನು ಕುಂತೀನಿ. ಸೊ ಅದಕ್ಕೆ ನಾನು ನಿಮಗೆ ತೋರಿಸಿದ್ರಾಯ್ತು ಅಂತೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಬನ್ನಿ, ಹತ್ತಿರ ಹೋಗಿ ನೋಡೋಣ. ನೋಡಿ, ಜೂಮ್ ಹಾಕಿ ನೋಡಿ. ತೊಗರಿ ಮಾತ್ರ ನನಗಿಂತ ಎತ್ತರನೇ ಬೆಳೆತ, ನಾನೇ ಬೆಳ್ಳಿಲ್ಲ. ಎಲ್ಲ ನೋಡ್ತಾ ಇದ್ರೆ ಹೊಲ ಮನೆ ಮಾಡಿ ದುಡಿಯಕ್ಕೆ ಹೋದ ನನ್ನ ಮಕ್ಕಳೆಲ್ಲ ಬರ್ಬೇಕಂತ ಅನಿಸ್ತದ. ನೀವೇನು ಬರಕ್ಕೆ ಹೋಗ್ಬೇಡ್ರಿ, ಇದೇ ವಿಡಿಯೋ ನೋಡಿ ಅಲ್ಲೇ ಖುಷಿ ಪಡ್ರಿ. ಎಲ್ಲರ ಹೊಲ ಹಿಂಗೆ ಅವ ನೋಡ್ರಿ.
समझ रहे हो? समझ रहे हो आप? समझ रहे हो ना?
ಏನಪ್ಪ ಅಂತಂದ್ರೆ, ಈಗ ಹತ್ತಿ ಸೀಸನ್ ಅಂತೂ ಮುಗೀತಿ. ಹತ್ತಿ ಬಿಡಿಸಿ ಅಂತ ಕೂಲಿಯರ್ ಅಂತ ಕೈ ಕೊಟ್ಟರು, ಎಲ್ಲ ಮನೆಯವರೇ ಬಿಡಿಸ್ಯಾರ. ಈ ವರ್ಷ ಕೂಲಿಯರ್ದು ಹೇಳ್ಬಾರ್ದು ಪರಿಸ್ಥಿತಿ. ಕೂಲಿ ಮಾಡೋನ್ ಕುದುರೆ ಏರ್ಯಾನ, ಹೊಲ ಮಾಡಿದವನ್ ಕತ್ತೇರ್ಯಾನ ಅಂತ ಹಂಗ ಆಕೈತದ ಬಾಳೆವು. ತೊಗರಿ ಮಾಡಿದವನ್ ಮಾತ್ರ ಮಹಾರಾಜ. ಯಾಕಂದ್ರೆ ಏನಿಲ್ಲಲ್ಲ, ಆರಾಮಾಗಿರ್ಬೋದು. ಎಲ್ಲ ಟ್ಯಾಕ್ಟ್ರಿ ನೋಡ್ಕೊಂತಾವ, ಗಳೆವು, ಎಣ್ಣೆ ಪಣ್ಣಿ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಬನ್ನಿ, ನೆಕ್ಸ್ಟ್ ಏನಪ್ಪ ಅಂತಂದರೆ, ನಾನೊಂದು
कौन है ये?
ತಗೊಂಬನ್ನಿ, ಅವಳ ತೋರಿಸ್ತೀನಿ ಬರ್ರಿ.
कहाँ से आते हैं?
ನೋಡ್ರಿ ಹೆಂಗೆ ಮಾಡ್ತಾನೆ ನೋಡ್ರಿ ಈಗ. ಅಷ್ಟೇ ಇಲ್ಲಿ ನಾಯಿ ಬಿದ್ದು ತೋರಿಸ್ಬಿಡ್ತಾನೆ ನೋಡ್ರಿ. ನೋಡ್ರಿ, ಕಡೆಗೆ ಬರ್ತದೆ. ಯಾರಿಗೇನ ಬೇಕಾದ್ರೆ ಹೇಳ್ರಿ, ಕಳಿಸ್ಬಿಡ್ತೀನಿ. ನನಗಂತ್ರ ಸಾಕು ಮಾಡಿದ್ವಿ. ಏನು ಮಾಡೋದು, ಕ್ಯಾಮ್ರಾ ಸರಿಗಿಲ್ಲ, ಏನೋ ಬಂದಷ್ಟು ಬ್ಲರ್ನ್ಯಾಗ ಕಾಣ್ಸಕತ್ತೀನಿ. ಹಂಗೆ ದೊಡ್ಡ ಮನ್ಸು ಮಾಡ್ಕೇರಿ. ನೋಡ್ರಿ, ಎಲ್ಲ ಅತ್ಯಂತ ಬಿಡಿಸ್ಯಾರ. ಇನ್ನು ಒಂದು ಎರಡು ತೊಳೆ ಅಷ್ಟೇ ಉಳ್ದಾವ. ಇನ್ನೊಂದು ಸ್ವಲ್ಪ ಅಷ್ಟೇ ಬಿಡಿಸ್ಕೊಂಡ್ರೆ ಅಂದ್ರೆ ಆಯ್ತು, ಹತ್ತಿ ಸೀಸನ್ ಮುಗ್ದೊತ್ತ. ಆಮೇಲೆ ಮತ್ತೆ ಹಚ್ಚ ಹಸಿರು ನೋಡೋಕೆ ಉಳಿಯಲ್ಲ. ಊರೆಲ್ಲ ಬರಗಾಲನೇ ಮತ್ತೆ. ಅಲ್ಲ, ಬರಗಾಲ ಅನ್ನಲ್ಲ, ಅದಕ್ಕೆ ಏನಂತಾರಪ್ಪ, ಬರಡು ಬರಡನೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ನೋಡ್ರಿ, ಕಳ್ಳನ ಮಗಂದು ಕೋಳಿ ಹಿಡಿಬೇಕಂತ ಮಾಡಿದಾಗ ಆ ಕೋಳಿ ನಂಗೆ ಅದ ತಿರುಗಿಸಿ ಒದ್ರ ಆತದ, ಒದೇ ಹೊಲ್ತು ಮಗನ್ ದೊಡ್ಡ ದಿಮಾಕ್ ಮಾಡ್ತದ.
ಇದು ಕೋಳಿ ಬೆಕ್ಕಿನ ದೊಡ್ಡ ರಾವ ಆಯ್ತು, ಅದಕ್ಕೆ ಇದ್ರನ್ನ ತಗೊಂಬಂದೆ. ಇದೇ ನಮ್ಮ ಶೆಡ್, ಎತ್ತು ಕಟ್ಟಿ ಹಾಕ್ತೀವಿ. ಏನೋ ಚಿಕ್ಕದಾಗಿ ಹೀಗಿದೆ ನೋಡಿ ನಮ್ಮ ಜೀವನ ಶೈಲಿ. ಸೊ ಹೇಗನಿಸ್ತಿ ಒಂದು ಕಮೆಂಟ್ ಹಾಕ್ರಿ. ಹಂಗೆ ಯಾರ ನಿಮ್ಮ ದೋಸ್ತರಿದ್ರೆ ಅಂದ್ರೆ ಅವ್ರಿಗೆ ಶೇರ್ ಮಾಡ್ರಿ, ನೋಡಲಿ ಅವರು, ಸಬ್ಸ್ಕ್ರೈಬ್ ಮಾಡಲಿ, ನೀವು ಮಾಡ್ರಿ ಹಂಗೆ. ಬಾಯ್.